ಹಾಯ್, ಹಲೋ, ನಮಸ್ಕಾರ. Welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ನೀವೆಲ್ಲ ಆಲ್ರೆಡಿ ನನ್ನ ವೆಯ್ಟ್ ಲಾಸ್ ರೆಸಿಪೀಸ್ ಅಥವಾ ಹೆಲ್ದಿ ರೆಸಿಪೀಸ್ನ ನೋಡ್ತಾ ಇದ್ದೀರಾ. ಅದರಲ್ಲಿ ಇದು ಒಂದು ಕೂಡ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಒಂದು healthy recipe, weight loss recipe. ನೀವು ತಮ್ಮನ್ನೆಲ್ಲ ನೋಡಿರೋ ಹಾಗೆ ಒಂದು ಪ್ರೋಟೀನ್ ಬಾರ್ನ ಮನೆಯಲ್ಲೇ ಇರೋ ಪದಾರ್ಥಗಳನ್ನ ಬಳಸಿ ತುಂಬ ಈಸಿಯಾಗಿ, ಸಿಂಪಲ್ಲಾಗಿ, ಆರಾಮಾಗಿ ಪಟ್ ಅಂತ ಮಾಡ್ಕೊಳ್ಳೋ ಒಂದು ರೆಸಿಪಿ. ನೀವು ತಿಂಗಳಾನ್ಗಟ್ಲೆ ಇಟ್ಕೊಂಡು ತಿನ್ಬೋದು. ಯಾವ ರೀತಿ ಮಾಡೋದು ಅಂತಂದು ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಹಾಗೆ ಅದರ ಬೆನಿಫಿಟ್ಸ್ ಕೂಡ ನಾನು ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡಿ. ಇದನ್ನು ಮಾಡೋಕ್ಕೆ ಬೇಕಾಗಿರೋ ಪದಾರ್ಥಗಳು: ಒಂದು ಬೌಲ್ ಬಾದಾಮಿ, ಒಂದು ಬೌಲ್ ಪಿಸ್ತಾ, ಹಾಗೆ ಒಂದು ಬೌಲ್ ಗೋಡಂಬಿ, ಕ್ಯಾಶ್ಯೂ ನಟ್ಸ್, ಹಾಗೆ ಇದ್ರ ಜೊತೆ ಸ್ವೀಟ್ನೆಸ್ಗೆ ನಾನು ಇಲ್ಲಿ ಖರ್ಜೂರ ಡೇಟ್ಸ್ನ ತೊಗೊಂಡಿದ್ದೀನಿ. ಜೊತೆಗೆ ಒಂದು ಬೌಲ್ ಪಂಪ್ಕಿನ್ ಸೀಡ್ಸ್, ಒಂದು ಬೌಲ್ ಸೂರ್ಯಕಾಂತಿ ಬೀಜ, ಹಾಗೆ ಅರ್ಧ ಬೌಲಷ್ಟು ಸಿಸೆಮಿ ಸೀಡ್ಸ್ ಅಂದರೆ ಎಳ್ಳು, ಕರಿ ಎಳ್ಳು ತೊಗೊಂಡಿದ್ದೀನಿ. ಜೊತೆಗೆ ಒಂದು ಬೌಲಷ್ಟು ಫ್ಲಾಕ್ಸ್ ಸೀಡ್ಸ್. ಕೊನೆಯದಾಗಿ ಮನೇಲೇ ಮಾಡಿರುವಂಥ ತುಪ್ಪ, ನಾನಿಲ್ಲಿ ಕಾರೆಕಾತ್ಸ್ homemade ತುಪ್ಪ ತೊಗೊಂಡಿದ್ದೀನಿ, ಇಲ್ಲ ಅನ್ಸಾಲ್ಟೆಡ್ ಬಟರ್ ಆದರೂ ತೊಗೋಬೋದು. ಮೊದಲಿಗೆ ಒಂದು ಪ್ಯಾನ್ ಇಟ್ಬಿಟ್ಟು ಅಥವಾ ಒಂದು ಹಂಚಿನಲ್ಲಿ ನೀವು ಬಾದಾಮಿ, ಹಾಗೆ ಗೋಡಂಬಿ, ಪಿಸ್ತಾ, ಸೂರ್ಯಕಾಂತಿ ಬೀಜ, ಹಾಗೆ ಕುಂಬಳಕಾಯಿ ಬೀಜ, ಕೊನೆಯದಾಗಿ ಫ್ಲಾಕ್ಸ್ ಸೀಡ್ಸ್ ಮತ್ತು ಎಳ್ಳು ಸಿಸೇಮಿ ಸೀಡ್ಸ್ನ ಡ್ರೈ ರೋಸ್ಟ್ ಮಾಡಿ ನೀವು ಎತ್ತಿಟ್ಕೋಬೇಕಾಗತ್ತೆ. ಇದನ್ನೆಲ್ಲ ಒಂದು 2ರಿಂದ 3 ನಿಮಿಷ ಹುರ್ಕೊಂಡ್ರೆ ಸಾಕು. ಅದಾದಮೇಲೆ ಒಂದು ಮಿಕ್ಸಿ ಜಾರಲ್ಲಿ ಬಾದಾಮಿನ ಪೌಡ್ರು ಮಾಡಿಕೊಂಡು ಒಂದು ಪರಾತ ಅಥವಾ ಒಂದು ಪ್ಲೇಟಲ್ಲಿ ಹಾಕೊಳ್ಳಿ. ಹಾಗೆ ಗೋಡಂಬಿ, ಕ್ಯಾಶ್ಯೂಸ್ನ ನೀವು ರುಬ್ಕೊಂಡು ಅದೇ ಪ್ಲೇಟಿಗೆ ಹಾಕೊಳ್ಳಿ. ಹಾಗೆ ನಾವು ಫ್ರೈ ಮಾಡಿ ಇಟ್ಕೊಂಡಿರೋ ಪಿಸ್ತಾನ ಅದೇ ಜಾರಲ್ಲಿ ಹಾಕೊಂಡು ಪೌಡ್ರ್ ಮಾಡಿಬಿಟ್ಟು ಅದ್ರ ಜೊತೆ ಸೇರಿಸ್ಕೊಳ್ಳಿ. ನಾನಿಲ್ಲಿ ಕುಂಬಳಕಾಯಿ ಬೀಜ ಹಾಗೆ ಸೂರ್ಯಕಾಂತಿ ಬೀಜನ ರುಬ್ಬಿ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಹಾಗೆ ಕೂಡ ಸೇರಿಸ್ಕೋಬೋದು. ನಾನು ರುಬ್ಬೋದಕ್ಕೆ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ ಅದು ಬೈಂಡಿಂಗಿಗೆ ಪ್ರಾಬ್ಲಮ್ ಆಗುತ್ತೆ, ಅಂದರೆ ಉಂಡೆ ಕಟ್ಟೋಕ್ಕೆ ಕಷ್ಟ ಆಗುತ್ತೆ ಅನ್ನೋ ರೀಸನ್ಗೆ ನಾನಿಲ್ಲಿ ಪೌಡ್ರು ಮಾಡಿ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ಫ್ಲಾಕ್ಸ್ ಸೀಡ್ಸ್ ಅಂದರೆ ಅಗಸೆ ಬೀಜ ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಕೊನೆಯದಾಗಿ ಎಳ್ಳನ್ನ ನಾನು ತರಿತರಿಯಾಗಿ ತುಂಬ ನೈಸಾಗಿ ರುಬ್ಬಿಲ್ಲ, ಎಳ್ಳನ್ನ ಒಂದು ರೌಂಡ್ ರುಬ್ಬಿಟ್ಟು ಅದನ್ನು ನಾನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ತೊಗೊಂಡಿದ್ದ ಡೇಟ್ಸು ವಿತ್ ಸೀಡ್ಸ್ ಇತ್ತು, ನಾನು ಅದನ್ನು ಡಿಸೀಡ್ ಮಾಡಿಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ಹೇಳ್ದಾಗೆ ನಾನು ಇಲ್ಲಿ ಯಾವುದೇ ಶುಗರ್ ಅಥವಾ ಯಾವುದೇ ಬೆಲ್ಲ ಕೂಡ ನಾನು ಬಳಸ್ತಾ ಇಲ್ಲ. ಸ್ವೀಟ್ನೆಸ್ಗೆ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಡೇಟ್ಸ್ ಮಾತ್ರ. ರುಬ್ಕೊಂಡಿರೋ ಡೇಟ್ಸ್ ಪೇಸ್ಟ್ನ ಕೈಗೆ ಒಂದು ಸ್ವಲ್ಪ ತುಪ್ಪ ಸವರ್ಕೊಂಡು ತೆಕ್ಕೊಳ್ಳಿ, because ಕೈಗೆ ಆ ಒಂದು ಡೇಟ್ಸ್ ಅಂಟ್ಬೋದು. ಈ ಒಂದು ರುಬ್ಕೊಂಡಿರೋ ಪೇಸ್ಟ್ನು ನಾನು ಎಲ್ಲ ಡ್ರೈ ಫ್ರೂಟ್ಸ್ನ ರುಬ್ಕೊಂಡಿರೋ ಪ್ಲೇಟ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಎಲ್ಲದನ್ನೂ ಕಲ್ಸ್ಕೋಬೇಕು, ಅಂದರೆ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಬೇಕು ಅಂತ ಅನ್ಸಿದ್ರೆ ತುಪ್ಪನ ಸೇರಿಸ್ಕೋಬೋದು. ನಾನಿಲ್ಲಿ ತುಪ್ಪನ ತುಂಬ ಕಡಿಮೆನೆ ಬಳಸ್ತಾ ಇದ್ದೀನಿ, ಯಾಕಂದರೆ ವೆಯ್ಟ್ ಲಾಸ್ ಜರ್ನಿಲಿ ಈ ಒಂದು ಪ್ರೋಟೀನ್ ಬಾರ್ನ ನಾನು ಸೇವಿಸ್ತೀನಿ. ನೀವು ವೇಟ್ ಗೇನ್ಗೋಸ್ಕರ ಮಾಡ್ಕೊಳ್ತಾ ಇದ್ದೀರಾ ಅಂತ ಅಂದರೆ ತುಪ್ಪನ ಜಾಸ್ತಿ ಬಳಸ್ಬೋದು. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ತುಪ್ಪನ ಬಳಸ್ತಾ ಇದ್ದೀನಿ ನಾನು, ಇಲ್ಲಾಂದರೆ ತುಂಬಾ ಅಂಟಾಗ್ಬಿಡುತ್ತೆ, ಆಮೇಲೆ ಕಲ್ಸೋದಕ್ಕೆ ತುಂಬ ಕಷ್ಟ ಆಗ್ಬಿಡುತ್ತೆ. ಹಾಗಾಗಿ ನಿಮಗೆ ಬೇಕು ಅನ್ಸಿದ್ರೆ ಯಾವುದಾದ್ರೂ ಕೋಕೋ ಪೌಡರ್ ಅಥವಾ ವೆನಿಲಾ ಎಸೆನ್ಸ್ನ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಯಾವುದೇ ಆರ್ಟಿಫಿಷಿಯಲ್ ಫ್ಲೇವರ್ಸ್ನ ಆ್ಯಡ್ ಮಾಡ್ತಾ ಇಲ್ಲ, ತುಪ್ಪ ಮಾತ್ರ ಬಳಸ್ತಾ ಇದ್ದೀನಿ. ಯಾಕಂದರೆ ಕಂಪ್ಲೀಟ್ಲಿ ನಾನು ಹೆಲ್ದಿ ವರ್ಷನ್ ಮಾಡ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಕೈಗೆ ಒಂದು ಸ್ವಲ್ಪ ತುಪ್ಪ ಸವರ್ಕೊಂಡು ನಿಮಗೆ ಬೇಕಾಗಿರೋ ಶೇಪಲ್ಲಿ, ಅಂದರೆ ನಿಮಗೆ ಬಾರ್ ಶೇಪಲ್ಲಿ ಬೇಕಾದರೆ ಬಾರ್ ಶೇಪು, ಅಥವಾ ಒಂದು ಉಂಡೆ ಶೇಪಲ್ಲಿ ಬೇಕಾದರೆ ಉಂಡೆ ಶೇಪಲ್ಲಿ, ಅಥವಾ ನಿಮಗೆ ಯಾವುದಾದ್ರೂ ಬರ್ಫಿ ಶೇಪಲ್ಲಿ ಬೇಕಾದರೂ ನೀವು ಮಾಡ್ಕೋಬೋದು. ಇದರಲ್ಲಿ ಡ್ರೈ ಫ್ರೂಟ್ಸ್ ಇದೆ, sunflower seeds, pumpkin seeds, sesame seeds, ಹಾಗೆ ಫ್ಲಾಕ್ಸ್ ಸೀಡ್ಸ್ ಇರೋದು. ಇದೆಲ್ಲ ನಮ್ಮ ಸ್ಕಿನ್ಗೆ ಹಾಗೆ ನಮ್ಮ ಕೂದಲಿನ ಆರೋಗ್ಯಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. This is highly rich in nutrition. ನೀವು ಡೈಲಿ ಒಂದು ಬಾರ್ ಅಥವಾ ಒಂದು ಉಂಡೆ ಕನ್ಸ್ಯೂಮ್ ಮಾಡೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ನಾನಿಲ್ಲಿ ನಿಮಗೆ ತೋರಿಸ್ತಿರೋ ಹಾಗೆ ನಾನು ಎರಡು ಶೇಪಲ್ಲಿ ಮಾಡ್ತಾ ಇದ್ದೀನಿ. ಒಂದು ಉಂಡೆ ಕಟ್ತಾ ಇದ್ದೀನಿ, ಹಾಗೆ ಒಂದು ಬಾರ್ ಶೇಪ್ ಕೂಡ. ನೋಡಿದ್ರಲ್ವಾ ಎಷ್ಟು ಈಸಿಯಾಗಿ without stove, without oven, without air fryer ಮನೇಲೇ ಎಷ್ಟು ಸಿಂಪಲ್ ಆಗಿ ಒಂದು ಪ್ರೋಟೀನ್ ಬಾರ್ನ ಮಾಡ್ಬೋದು ಅಂತ.
ಇರ್ಬೇಕು ಮತ್ತೆ.
ಹೌದು, ನಿಮಗೆ ಬೇಕು ಅನ್ಸಿದ್ರೆ ಇದಕ್ಕೆ ಕೊಬ್ಬರಿನೂ ಹಾಕ್ಬೋದು ಅಲ್ಲ ಮಮ್ಮಿ?
ಚೆನ್ನಾಗಿರ್ತದೆ.
ಈ ಕೊಬ್ಬರಿ ಏನಕ್ಕೆ ಹಾಕ್ತಾರೆ ಹೇಳು?
ಶಕ್ತಿ ಒಬ್ಬಳು ಹೆಣ್ಮಕ್ಳು ಸ್ಟ್ರಾಂಗ್.
ಏನು ಶಕ್ತಿ, ಹೆಣ್ಮಕ್ಳು ಸ್ಟ್ರಾಂಗ್ ಆಗ್ತಾರೆ. ಇದರಲ್ಲಿ ಡೇಟ್ಸ್ ಇರುತ್ತಲ್ವ, ಡೈಲಿ ಒಂದು 4ರಿಂದ 5 ಡೇಟ್ಸ್ ತಿನ್ನಬೇಕು ಖರ್ಜೂರನ. 40+ ಆಗಿರೋ ಹೆಣ್ಮಕ್ಳಿಗೆ ದಿನಕ್ಕೆ ಒಂದು 4ರಿಂದ 5 ಖರ್ಜೂರ ತಿನ್ನೋದು ತುಂಬ ಒಳ್ಳೆಯದು. ಯಾಕಂದರೆ ಅವ್ರಿಗೆ ಮೆನೋಪಾಸ್ ಟೈಮ್ ಆಗ್ತಾ ಇರತ್ತೆ, ಮೂಡ್ ಸ್ವಿಂಗ್ಸ್ ಆಗ್ತಾ ಇರತ್ತೆ, ಅವ್ರಿಗೆ ಬಾಡಿ
ಜಾರ್ ಕೊಡು, ಜಾರ್.
ಆ ಒಂದು ಟೈಮಲ್ಲಿ ಅವ್ರಿಗೆ ತುಂಬ ಅವ್ರ ಬಾಡಿಲಿ ತುಂಬ ಏರುಪೇರು ಆಗ್ತಾ ಇರತ್ತೆ, ಅವ್ರ ಮೈಂಡಲ್ಲಿ ಏರುಪೇರು ಆಗ್ತಾ ಇರತ್ತೆ. ಆ ಒಂದು ಹೆಣ್ಮಕ್ಳಿಗೆ ತುಂಬ ಹೆಲ್ಪ್ ಮಾಡುತ್ತೆ ಆ ಒಂದು ಡೇಟ್ಸ್ ಆಗಿರ್ಬೋದು, ಅಥವಾ ನಾವು ಹಾಕಿರೋ. ನನ್ನಮ್ಮ ಡಿಸ್ಟರ್ಬ್ ಮಾಡ್ತಾರೆ. ನಾನೊಂದು ಯೂಟ್ಯೂಬ್ ಸ್ಟಾರ್ ಆಗಿ ನನ್ನ ಮನೇಲಿದ್ದೀನಿ, ನನ್ಗೆ ಬೆಲೆನೇ ಇಲ್ಲ ಗೈಸ್. ನಮ್ಮ ಮನೇಲಿ ಒಂದು ಸ್ವಲ್ಪನೂ ಬೆಲೆ ಇಲ್ಲ. ಎಳ್ಳು ಹಾಕಿದ್ದೀವಲ್ಲ, ಆ ಒಂದು ಎಳ್ಳು ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಕಳಿಗೆ ಆಗಲಿ ಬೋನ್ಸ್ ಸ್ಟ್ರಾಂಗ್ ಮಾಡುತ್ತೆ, ನಮ್ಮ ಬೋನ್ಸಿಗೆ ಒಳ್ಳೆಯದು. ನಾವು ಹಾಕಿರೋ ಸಿಸೆಮಿ ಸೀಡ್ಸ್, ಎಳ್ಳು ಅಂತ ಏನು ಹೇಳ್ತೀವಿ. ಹಾಗೆ ಫ್ಲ್ಯಾಕ್ಸ್ ಸೀಡ್ಸ್, ಅಗಸೆ ಬೀಜ ನಮ್ಮ ಕೂದಲಿಗೆ ಒಳ್ಳೆಯದು, ನಮ್ಮ ಕೂದಲಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ನಮ್ಮ ಸ್ಕಿನ್ನಿಗೆ ಕೂಡ ಒಳ್ಳೆಯದು.
ಉಂಡೆ ಮಾಡಿದ್ದೇನೆ, ತಿಳಿಸ್ಬೇಕು ನೀವು ನನಗೆ.
ನನ್ನಮ್ಮ ಹಿಂಗೆ ಜೋಕ್ ಮಾಡ್ತಾ ಇರ್ತಾರೆ, ಡೈಲಿ ಒಂದು ಉಂಡೆ ತಿನ್ನಿ ಹಿಂಗೆ ನಮ್ಮಮ್ಮ. ಈ ಒಂದು ಉಂಡೆಲಿ ಇಷ್ಟೊಂದು ಬೆನಿಫಿಟ್ಸ್ ಇದೆ. ಡೈಲಿ ಒಂದು ಉಂಡೆ ಸೇವಿಸಿ. ನಾವು ಇದನ್ನು ಸ್ಟೋರ್ ಮಾಡಿ ಕೂಡ ಇಡ್ಬೋದು, ತಿಂಗಳಾನ್ಗಟ್ಲೆ ಸ್ಟೋರ್ ಮಾಡಿ ಇಡ್ಬೋದು. ಹೊರಗಡೆ ಸಿಗೋ ಪ್ರೋಟೀನ್ ಬಾರ್ ಅಥವಾ ನಾವು ಯಾವುದಾದ್ರೂ ಒಂದು ಈ ಡ್ರೈ ಫ್ರೂಟ್ಸ್ ಒಂದು ಚಾಕ್ಲೇಟ್ಸ್ ಆಗಲಿ ಜಾಸ್ತಿ ದಿನ ಬರಲಿ ಅನ್ನೋದಕ್ಕೆ ಕೆಲವೊಂದು ಪ್ರಿಸರ್ವೇಟಿವ್ಸ್ ಹಾಕಿ ಇಟ್ಟಿರ್ತಾರೆ. ಹೆಲ್ತಿಗೆ ಒಳ್ಳೇದಲ್ಲ ಅದು ಆ್ಯಕ್ಚುಲಿ. ನಾವು ಆ ರೀತಿ ಹಾಕಿರೋದನ್ನ ತುಂಬ ಸೇವಿಸಿದ್ರೆ. ಆದಷ್ಟು ಮನೇಲೇ ಮಾಡ್ಕೊಂಡು ತಿನ್ನಿ. ಈ ನಾವೇನು ಮಾಡಿರ್ತೀವೋ ಅದನ್ನೇ ಈ ಒಂದು ಪದಾರ್ಥಗಳನ್ನ ಬಳಸಿನೇ ಅವರು ಆ ಒಂದು ಪ್ರೋಟೀನ್ ಬಾರ್ನ ಮಾಡಿರ್ತಾರೆ ಅಷ್ಟೇ. ನಿಮಗೆ ಈ ರೀತಿ ಮಾಡ್ಕೊಂಡು ತಿನ್ನೋಕ್ಕಾಗಿಲ್ಲ ಅಂತ ಹೇಳಿದ್ರು ನಾನು ಹಾಕಿರೋ ಪಂಪ್ಕಿನ್ ಸೀಡ್ಸ್, ಫ್ಲ್ಯಾಕ್ಸ್ ಸೀಡ್ಸ್ ಆಗಲಿ, ಸನ್ಫ್ಲವರ್ ಸೀಡ್ಸ್ ಆಗಲಿ, ಸಿಸೆಮಿ ಸೀಡ್ಸ್ ಆಗಲಿ, ಅದೆಲ್ಲ ಡೈಲಿ ಒಂದು ಸ್ಪೂನಷ್ಟು ತಿನ್ನೋಕೆ ಮಿಕ್ಸ್ ಸೀಡ್ಸ್ ತೊಗೊಂಡು ಒಂದು ಸ್ಪೂನಷ್ಟು ಡೈಲಿ ತಿನ್ನೋ ಅಭ್ಯಾಸ ಮಾಡ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ತಿನ್ನೋದ್ರಿಂದ ಇನ್ನೂ ಒಳ್ಳೆಯದು. ಆ್ಯಂಡ್ ಜಾಸ್ತಿ ನೀರು ಕುಡೀರಿ. ನಾನು ಯಾವಾಗಲೂ ಹೇಳೋ ಥರ ನಿಮ್ಮ ಆಹಾರದಲ್ಲಿ ತರಕಾರಿಗಳು ಮತ್ತು ಸೊಪ್ಪುಗಳನ್ನ ಬಳಸಿ ಅಷ್ಟೇ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ರೆಸಿಪಿ ಮತ್ತು ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಲಾಗ್ ಜೊತೆ, ಒಂದು ಹೆಲ್ತಿ ರೆಸಿಪಿ ಜೊತೆ ಸಿಗ್ತೀನಿ. Until then, bye.